ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಅದೀರಿ? ಇವತ್ತು ನಾನು ನಿಮಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ತೊಗೊಂಡು ಬಂದೀನಿ. ಹೌದು, ಇವತ್ತು ನಾ ಲಡ್ಡು ಮಾಡಾಕತ್ತೀನಿ, ಬಟ್ ಕಲರ್ಫುಲ್ ಲಡ್ಡು ಐತಿ ಇದು. ಸೊ ಬರ್ರಿ ಶುರು ಮಾಡೋಣ. ಇದಕ್ಕೆ ನಾನಿಲ್ಲಿ ಒಂದು ಮುಕ್ಕಾಲು ಬಟ್ಲದಷ್ಟು ಸಕ್ರೆ ತೊಗೊಂಡೀನಿ. ಹಂಗೆ ಒಂದು 2 ಬಟ್ಲದಷ್ಟು ನಾನಿಲ್ಲಿ ಕೊಬ್ಬರಿ ಪುಡಿ ತೊಗೊಂಡೀನಿ. ಇದು ಡೆಸಿಕೇಟೆಡ್ ಕೊಕೊನಟ್ ಏನಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡೀನಿ. ಈಗ ಸಕ್ರೆನ ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಇದನ್ನು ನಾನು ಮಿಕ್ಸರ್ ಮಾಡ್ಕೊಳತ್ತೀನಿ. ಅದ್ರ ಜೊತೆಗೆ ಒಂದೆರಡು ಏಲಕ್ಕಿನೂ ಹಾಕಿ ಮಿಕ್ಸರ್ ಮಾಡ್ಕೊಂಡ್ಬಿಡ್ರಿ, ಫ್ಲೇವರ್ ಭಾಳ ಚಲೋ ಬರ್ತೈತಿ. ಈಗ ಕಡಾಯಿನ್ಯಾಗ ಒಂದು 2 ಸ್ಪೂನಷ್ಟು ನಾ ಇಲ್ಲಿ ತುಪ್ಪ ಹಾಕ್ಕೊಳತ್ತೀನಿ. ತುಪ್ಪ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ನಾ ಇಲ್ಲಿ ಗೋಡಂಬಿನ ಹಾಕ್ಕೊಂಡು ಹುರ್ಕೊಳತ್ತೀನಿ. ನಿಮ್ಗೆ ಯಾವ್ದು ಡ್ರೈ ಫ್ರೂಟ್ಸ್ ಬೇಕಂತ ಅನ್ನಿಸ್ತೈತಲ್ಲ, ನೀವು ಅದನ್ನು ಹಾಕೋರಿ. ಅದೊಂದು ಸ್ವಲ್ಪ ಕೆಂಪಗೆ ಕಾದ್ಮೇಲೆ ನಾ ಇಲ್ಲಿ ಡೆಸಿಕೇಟೆಡ್ ಕೊಕೊನಟ್ ಏನಿತ್ತಲ್ಲ, ಒಟ್ಟು ನಾನು ಟೋಟಲ್ 2 ಬೌಲ್ ತೊಗೊಂಡೀನಿ. ಇದಕ್ಕೆ ನಾನು ಮುಕ್ಕಾಲು ಬೌಲಷ್ಟು ಸಕ್ರೆ ತೊಗೊಂಡೀನಿ. ಸಕ್ರೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ಈಗ ಈ ಡೆಸಿಕೇಟೆಡ್ ಕೊಕೊನಟ್ನ ನಾನು ಕಡಾಯಿನ್ಯಾಗ ಹಾಕಿ ಎಕ್ದಮ್ ಲೋ ಫ್ಲೇಮ್ ಇಟ್ಟು ಒಂದು ಸ್ವಲ್ಪದ ಕಲರ್ ಬರೋ ಮಟ್ಟ ಹುರ್ಕೊಳಕತ್ತೀನಿ. ಎಕ್ದಮ್ ಭಾಳಷ್ಟು ಹುರಿಬ್ಯಾಡ್ರಿ, ಕೆಂಪದು ಹುರಿಯಾಕೆ ಹೋಗಬ್ಯಾಡ್ರಿ. ಸ್ವಲ್ಪ ಬಿಸಿ ಆದ್ರೆ ಸಾಕು. ಯಾಕಂದ್ರೆ ಒಂದು ಸ್ವಲ್ಪ ಏನರ ಮಾಯ್ಶ್ಚರ್ ಇದ್ರೆ ಅದು ಹೋಗಲಿ ಅನ್ನೋ ಕಾರಣಕ್ಕೆ ಇದನ್ನು ಹುರ್ಕೊಳತ್ತಿರೋದು. ಅದರ್ನ್ಯಾಗು ತುಪ್ಪದ್ನ್ಯಾಗ ಹುರಿದ್ರೆ ಒಂದು ಅರೋಮಾ ಭಾಳ ಚಲೋ ಬರ್ತೈತಿ. ಈಗ ಇದೊಂದು ಸ್ವಲ್ಪ ನೋಡ್ರಿ, ಒಂದು ಸ್ವಲ್ಪ ಚೇಂಜ್ ಆದ ತಕ್ಷಣ ಇದ್ರನ್ಯಾಗ ಒಂದು ಅರ್ಧ ಬಟ್ಲದಷ್ಟು ನಾ ಇಲ್ಲಿ ಹಾಲು ಹಾಕ್ಕೊಳತ್ತೀನಿ. ಟೋಟಲ್ ಇದಕ್ಕೊಂದು ಮುಕ್ಕಾಲರಿಂದ ಒಂದು ಬಟ್ಲದಷ್ಟು ಹಾಲು ಬೇಕಾಗ್ತೈತಿ. ಈಗ ಇದನ್ನು ಒಂದು ಸ್ವಲ್ಪ ಚಂದಂಗೆ ಬೇಯಿಸ್ಕೊರಿ. ಎಲ್ಲಿ ಮಟ್ಟ ಅಂದ್ರೆ ಹಾಲು ಒಂಚೂರು ಎವ್ಯಾಪ್ರೇಟ್ ಆಗ್ಬೇಕು ಅಲ್ಲಿ ಮಟ್ಟ. ಈಗ ಇದಕ್ಕೆ ನಾನಿಲ್ಲಿ ಹಾಲಿನ ಪುಡಿ ಸೇರಿಸ್ಕೊಳತ್ತೀನಿ. ಇಲ್ಲಿ ಏನಿಲ್ಲ ಅಂದರೂ ನಾನು 4ರಿಂದ 5 ಟೇಬಲ್ ಸ್ಪೂನಷ್ಟು ಹಾಲಿನ ಪುಡಿ ಸೇರಿಸ್ಕೊಳತ್ತೀನಿ. ಇದರಿಂದ ಬೈಂಡಿಂಗು ಚಲೋ ಬರ್ತೈತಿ ಮತ್ತು ಎಕ್ದಮ್ ಮಸ್ತ್ ಟೇಸ್ಟ್ ಅನ್ನಿಸ್ತೈತಿ ಲಡ್ಡು. ಸೊ ಇದನ್ನು ಸೇರಿಸ್ಕೊಂಡಾದ್ಮೇಲೆ ಆಲ್ರೆಡಿ ಹಾಲು ಇದ್ರನ್ಯಾಗ ಇರ್ತೈತಿ, ಪೂರಾ ಇವ್ಯಾಪ್ರೇಟ್ ಆಗಿರಂಗಿಲ್ಲ. ಸೊ ಅದನ್ನು ಕಲ್ಸ್ಕೋರಿ ಒಂದು ಸ್ವಲ್ಪ. ಅದೆಲ್ಲ ಒಂದು ಜೀವ ಆದಮೇಲೆ ಈಗ ಸಕ್ರೆಯನ್ನು ನಾನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಬ್ಯಾಚಸ್ನ್ಯಾಗ ಹಾಕೋರಿ, ಒಂದೇ ಸರ್ತಿ ಹಾಕಬ್ಯಾಡ್ರಿ. ಈಗ ಏನಾಗ್ತೈತೆ ಅಂದ್ರೆ ಸಕ್ರೆ ಒಂದು ಸ್ವಲ್ಪ ನೀರು ಬಿಡ್ತಾ ಇರ್ತೈತಿ. ಸೊ ಪೂರಾ ನೀರು ಹಾಲು ನಾವೇನು ಹಾಕಿವಲ್ಲ, ಅದು ಪೂರಾ ಗಟ್ಟಿ ಆಗೋ ಮಟಾನು ಈ ಥರ ಚೆಂದಂಗೆ ಕಲ್ಸ್ಕೊಳ್ತಾ ಇರ್ರಿ. ಎಕ್ದಮ್ ತಳ ಹತ್ತಾಕ ಬಿಡಾಕೆ ಹೋಗಬ್ಯಾಡ್ರಿ. ಸೊ ಈಗ ನೋಡ್ಬೋದು, ಒಂಥರ ಶೀರಾ ಕಂಡಂಗೆ ಕಾಣತೈತಲ್ಲ. ಈ ಟೈಮ್ನ್ಯಾಗ ನಾನಿಲ್ಲಿ ಒಂದು ಸ್ವಲ್ಪ ಬೀಟ್ರೂಟ್ನ ಗ್ರೇಟ್ ಮಾಡಿ ಅದು ಹಿಂಡ್ಕೊಂಡಿದ್ದೆ, ಅದರ್ದು ರಸ ನಾ ಇಲ್ಲಿ ಹಾಕ್ಕೊಳತ್ತೀನಿ. ಯಾವುದು ಆರ್ಟಿಫಿಷಿಯಲ್ ಕಲರ್ಸ ನಾ ಇಲ್ಲಿ ಹಾಕ್ಕೊಳಕತ್ತಿಲ್ಲ. ಸೊ ನೋಡ್ಬೋದು, ಇದ್ರದ್ದು ಕಲರ್ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಬರ್ತೈತಿ. ಸೊ ಇದನ್ನು ಹಾಕ್ಕೊಂಡು ಚಂದಂಗೆ ತಿರುಗಿಸ್ಕೋರಿ. ಒಟ್ಟು ಇದು ಮಿಶ್ರಣದ್ನ್ಯಾಗ ಒಂದು ಸ್ವಲ್ಪ ನೀರಿನ ಅಂಶ ಇರ್ಲಾರ್ದಂಗೆ ತಿರುಗಿಸ್ಕೋರಿ. ಈ ಟೈಮ್ನಾಗ ನಿಮಗೆ ಬೇಕಂದ್ರೆ ಇನ್ನೊಂಚೂರು ತುಪ್ಪ ಹಾಕೋರಿ, ಯಾಕಂದ್ರೆ ಬೀಟ್ರೂಟ್ದು ವಾಸನೆ ಒಂಥರ ಅನ್ನಿಸ್ತೈತಿ, ಭಾಳಷ್ಟು ಜನಕ್ಕೆ ಸೇರಂಗಿಲ್ಲ ಅದು. ಸೊ ಅದೆಲ್ಲ ವಾಸನೆ ಹೋಗೋ ಮಟ್ಟ ಚಂದಂಗೆ ಹುರ್ಕೋರಿ. ಒಂದು ಸ್ವಲ್ಪ ಬೇಕಂದ್ರೆ ನೀವು ತುಪ್ಪ ಹಾಕೋರಿ, ನಿಮಗೆ ಜಾಸ್ತಿ ಬೇಕಿತ್ತಂದ್ರೆ. ನಂಗೆ ಇಷ್ಟು ಸಾಕು ಅನ್ನಿಸ್ತೈತಿ. ಸೊ ನೋಡ್ಬೋದು ಎಷ್ಟು ಸಖತ್ ಕಾಣತೈತಲ್ಲ. ಯಾವುದು ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ, ಬಟ್ ಯಾವ ಕಲರ್ಗೂ ಕಮ್ಮಿ ಇಲ್ಲ.
ಸೊ ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ಇಲ್ಲಿ ತಕ್ಕೊಳಕತ್ತೀನಿ. ಇದು ಕಂಪ್ಲೀಟ್ಲಿ ಆರಾಕಂತ ಹೇಳಿ ಒಂದು 5ರಿಂದ 10 ನಿಮಿಷ ಬಿಟ್ಬಿಡ್ರಿ. ಎಕ್ದಮ್ ಪೂರಾನು ಕೂಲ್ ಮಾಡ್ಕೊಳಕ್ಕೆ ಹೋಗಬ್ಯಾಡ್ರಿ, ಒಂಚೂರು ಉಗುರು ಬೆಚ್ಚಗೆ ಇರಲಿ. ಅಲ್ಲಿ ಮಟ ನೀವು ಇದನ್ನು ಸ್ವಲ್ಪ ತಣ್ಣ ಮಾಡ್ಕೊಂಡ್ರೆ ಸಾಕು. ಸೊ ಈಗ ನೋಡ್ಬೋದು, ಈಗ ನೀಟಾಗಿ ಉಂಡೆ ಕಟ್ಕೊಳ್ಳೋ ಕೆಲಸ ಐತಿ. ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜದ ನೀವು ಬಾಲ್ಸ್ ತೊಗೋಬೋದು. ಇದ್ರನ್ಯಾಗ ನಾವೊಂದು ಮೀಡಿಯಮ್ ಶೇಪ್ನ್ಯಾಗ ಎಷ್ಟು ಇರ್ತೈತಲ್ಲ ಅಷ್ಟು ಸೈಜಿಂದ ಇಲ್ಲಿ ಲಡ್ಡು ಕಟ್ಕೊಳತ್ತೀನಿ. ಎಕ್ದಮ್ ಆರಾಮಾಗಿ ಒಂದೊಂದನ ಕಟ್ಕೋರಿ. ಇದು ಬೈಂಡಿಂಗ್ ಭಾಳ ಚಲೋ ಬಂದಿರ್ತೈತಿ. ಸೊ ನಮ್ಗೆ ಒಡಿತಾವ ಅಥವಾ ಬರಾಕತ್ತಿಲ್ಲ ಅಂತ ಏನೂ ಯೋಚನೆ ಮಾಡೋದ ಬೇಕಾಗಿಲ್ಲ. ಯಾಕಂದ್ರೆ ಆರಾಮಾಗಿ ನೀವು ಕಟ್ಬೋದ. ಸಣ್ಣವ್ರ ಸತೆಗೂ ಅಥವಾ ಯಾರ್ಗೆ ಅಡ್ಗೆ ಬರಂಗಿಲ್ಲಲ್ಲ ಅವರಾದ್ರೂ ಫುಲ್ ಈಸಿಲಿ ಮಾಡ್ಬೋದು ಇದು. ಯಾಕಂದ್ರೆ ಸಕ್ರೆನೂ ಇರ್ತೈತಿ, ಹಾಲಿನ ಪುಡಿನೂ ಇರ್ತೈತಿ. ಸೊ ಒಳ್ಳೆ ಬೈಂಡಿಂಗ್ ಅಂತೂ ಬಂದ ಬರ್ತೈತಿ, ಉದುರು ಉದುರೇನು ಇರಂಗಿಲ್ಲ ಇದು. ಸೊ ಈಗ ನೋಡ್ಬೋದ, ಒಂದು ಉಂಡೆ ಕಟ್ಕೊಂಡೆ. ಇಲ್ಲೊಂದು ಚೂರು ಡೆಸಿಕೇಟೆಡ್ ಕೊಕೊನಟ್ ನಾ ಇಟ್ಕೊಂಡೀನಿ, ಇದ್ರೊಳಗೆ ಹೊರಳಾಡ್ಸ್ಕೊರಿ. ಇದು ನಿಮಗೆ ಬೇಕಂದ್ರೆ ಮಾಡ್ಕೊರಿ, ಇಲ್ಲಾಂದ್ರೆ ಪ್ಲೇನಾಗಿ ನೀವು ಇಡ್ಬೋದು. ಬಟ್ ಇದು ಹೊರಳಾಡ್ಸ್ಕೊಂಡ್ರೆ ಒಂದು ಸ್ವಲ್ಪ ಎಕ್ದಮ್ ರಿಚ್, ನಾವು ಬೇಕ್ರಿನ್ಯಾಗದು ತೊಗೊಂಡು ಬರ್ತೀವಲ್ಲ, ಸೊ ಆ ಥರ ಅನ್ನಿಸ್ತೈತಿ. ಸೊ ನೋಡ್ಬೋದ, ಕಲರ್ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಬಂದೈತಿ ಇದ್ರದ್ದು. ಅದ್ರ ಜೊತೆಗೆ ಇದು ಹಿಂಗೆ ಹಚ್ಚಿಟ್ವಿ ಅಂದ್ರೆ ಎಕ್ದಮ್ ಬೇಕ್ರಿನ್ಯಾಗ ನಾವೇನು ನೋಡ್ತೀವಲ್ಲ ಅಥವಾ ಏನು ತೊಗೊಂಡು ಬರ್ತೀವಲ್ಲ ಹಂಗೆ ಆಗ್ತೈತಿ. ಸೊ ನೋಡ್ಬೋದ, ನಾ ಎಲ್ಲ ಲಡ್ಡುನು ಕಟ್ಕೊಂಡೀನಿ. ಸೊ ನೋಡ್ರಿ, ಹತ್ತತ್ರ ಇವು ಎಷ್ಟು 12 ಲಡ್ಡು ಆಗ್ಯಾವ. ಅಂದ್ರೆ ಒಂದು ಪ್ಲೇಟ್ನಾಗ ಇಟ್ಟೀನಿ ನಾನು, ಇನ್ನೊಂದು ಸ್ವಲ್ಪ ಅದಾವ, ಇನ್ನೊಂದು ನಾಲ್ಕು ಲಡ್ಡು ಉಳ್ದಾವ. ಸೊ ಇದ್ರ ಮೇಲೆ ನಾನಿಲ್ಲಿ ಮೆಲನ್ ಸೀಡ್ಸಿಂದ ಗಾರ್ನಿಷ್ ಮಾಡತ್ತೀನಿ. ನೀವು ಯಾವ್ದಾರ ಡ್ರೈ ಫ್ರೂಟ್ಸಿಂದ ಮಾಡ್ಬೋದಾ, ಇಲ್ಲಾಂದ್ರೆ ಅದನ್ನು ಸ್ಕಿಪ್ಪು ಮಾಡ್ಬೋದಾ. ಸೊ ನೋಡ್ಬೋದಾ, ಮಸ್ತ್ ಲಡ್ಡು ರೆಡಿ ಆಗ್ಯಾವಲ್ಲ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋನ್ಯಾಗ ಸಿಗ್ತೀನಿ. ಬಾಯ್.